ನಮಸ್ಕಾರ ಸ್ನೇಹಿತರೆ, ಇದು 4 ಎಕರೆ ಜಾಗ ನೋಡಿ. ಅಲ್ಲಿದೆಲ್ಲ ಆ ಬಾಳೆ ಅಲ್ಲಿವರೆಗೂ ಬರುತ್ತೆ ನೋಡಿ. ಇದು ಈರುಳ್ಳಿ ಹಾಕಿದ್ದಾರೆ ಒಂದೆರಡು ಎಕರೆಗೆ. 2 ಬೋರ್ವೆಲ್ ಇದೆ ನೋಡಿ. ಇದು 2 ಎಕರೆ. ಈ ಜೋಳ ಹಾಕಿರೋದಂತೂ 2 ಎಕರೆ ಇದು. ಇದು ನಿಮಗೆ ಕಾರ್ನರ್ ಪ್ರಾಪರ್ಟಿ. ನಿಮಗೆ ಕೊಳ್ಳೇಗಾಲ ಮೇನ್ ರೋಡಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಅಂತ ಜಾಗ, ರೆಡ್ ಸಾಯಿಲು. ಡಾಂಬರ್ ರೋಡಿಂದ ಒಂದು 300 ಮೀಟ್ರು, 300-400 ಮೀಟ್ರು. 2 ಬೋರ್ವೆಲ್ ಇದೆ, ಡ್ರಿಪ್ ಇರಿಗೇಷನ್ ಆಗಿದೆ.
ಇಲ್ಲಿ ನಾನು ನೀರು ತಿರುಗಿಸ್ಬಿಟ್ಟು ಬರ್ತೀನಿ.
ಹಾಂ, ಎಷ್ಟು ಎಕರೆ
ವ್ಯಾಪಾರ
ನೋಡಿ. ರಸ್ತೆ ಇದು, ಆಕಾಶದಲ್ಲಿರೋಂಥ ರಸ್ತೆ ಇದು. ಟೆಂಪಲ್ ಇದೆಯಲ್ಲ, ಅಲ್ಲಿಂದ ಇಲ್ಲಿವರೆಗೂ ಬರುತ್ತೆ. ತೆಂಗಿನ ತೋಟ ಮತ್ತೆ ಮುಂದೆ ಕಂಟಿನ್ಯೂ ಆಗುತ್ತೆ. ಇದು ಕಾರ್ನರ್ ಹತ್ರ ಇದು ಪ್ರಾಪರ್ಟಿ, ಕಾರ್ನರ್ ಪ್ರಾಪರ್ಟಿ. ಆ ಕಡೆ ಪೂರ್ವಕ್ಕೆ ರಸ್ತೆ, ಈ ಕಡೆ ಉತ್ತರಕ್ಕೆ ರಸ್ತೆ. ನಿಮ್ಗೊಂದು ವೆಹಿಕಲ್ಗಳೆಲ್ಲ ಹೋಗ್ತವೆ. ಇಲ್ಲಿಂದ ಮುಂದಕ್ಕೆ 1 ಕಿಲೋಮೀಟ್ರ್ ಹೋಗಿ ತಾರ್ ರೋಡ್ ಸೇರ್ಕೊಳ್ಳುತ್ತೆ. ತಾರ್ ರೋಡಿಂದ ಬಂದು ತಾರ್ ರೋಡ್ ಸೇರ್ಕೊಳ್ಳುತ್ತೆ. ಸೂಪರ್ ನೋಡಿ ಜೋಳ ಇದು. ಸಾಯೆಲ್ಲ ಕೆಂಪು, ರೆಡ್ ಸಾಯಿಲು. ಒಳ್ಳೆ ಜೋಳ ಬೆಳೆದವ್ರೆ. ಬೋರ್ವೆಲ್ ಇದೆ. ಎಲ್ಲ 4 ಎಕರೆನೂ ಫಸಲು ಮಾಡ್ಯಾರ ನೋಡಿ ಜೋಳ ಮತ್ತು ಈರುಳ್ಳಿ ಹಾಕೋರೆ. ನಿಮಗೆ ಕೊಳ್ಳೇಗಾಲ ಮೇನ್ ರೋಡಿಂದ ಒಂದು 5 ಕಿಲೋಮೀಟ್ರ್ ಒಳಗಡೆ ಬರಬೇಕು ನೋಡಿ. ಇದೇ ರಸ್ತೆ ಇದು. ಈ ರಸ್ತೆಗಿರೋಂಥ ಜಾಗ ಇದು, ಕಾರ್ನರ್ ಇದು ನೋಡಿ. ಅಲ್ಲಿ ಬಂದು ಹಿಂಗೆ ಬರುತ್ತೆ. ಹೆಚ್ಚು ಕಡಿಮೆ ನಿಮಗೆ ರೋಡ್ ಸ್ಪೇಸ್ ಒಂದು 600 ಅಡಿ ಬರುತ್ತೆ, 600ರಿಂದ 800 ಅಡಿ ಬರುತ್ತೆ. ಸುತ್ತ ರೋಡ್ ಉದ್ದಕ್ಕೆ ಇದೆ. ಇಬ್ಬರು ಬೇಕಾದ್ರೂ ಮಡಿಕೋಬೋದು, 3 ಜನ ಬೇಕಾದ್ರೂ ಮಡಿಕೋಬೋದು ಈ ಜಾಗನ. ಸೂಪರ್ಗಿಂತ ಜಾಗ, ರೆಡ್ ಸಾಯಿಲು. ಅಕ್ಕಪಕ್ಕ ಎಲ್ಲ ತೋಟಗಳಿವೆ. ಒಳ್ಳೆ ವಾಟರ್ ಸೋರ್ಸ್ ಇದೆ, ಬೋರ್ವೆಲ್ ಇದೆ, TC ಇದೆ. ಸೂಪರ್ ಆಗಿರೋಂಥ ಜಾಗ ಇದೆ. ಪೂರ್ತಿ ಕಾರ್ನರ್ ಪ್ರಾಪರ್ಟಿ ಇದು. ಪೂರ್ವಕ್ಕೆ ಬರುತ್ತೆ, ಅದು ಉತ್ತರಕ್ಕೆ ಬರುತ್ತೆ ರಸ್ತೆ. ಡಾಮೂರಿಂದ 300 ಮೀಟ್ರ್ ಅಷ್ಟೇ. ಇದು 5 ಎಕರೆ 30 ಸೆಂಟು. 1 ಎಕರೆ ಮಡಿಕೊಂಡು ನಿಮ್ಗೆ 4 ಎಕರೆ ಕೊಡ್ತಾರೆ. ಸೂಪರ್ ಇದೆ ಜಾಗ ನೋಡಿ. ಇಲ್ಲಿಂದ ಸ್ಟಾರ್ಟ್ ನಿಮ್ಗೆ, ಇಲ್ಲಿಂದನೂ ಸ್ಟಾರ್ಟ್ ಆಗುತ್ತೆ. ಈ ಬಾಳೆನೂ ಸೇರಿಸಿ 5 ಎಕರೆ 30 ಸೆಂಟು. ಅದರಲ್ಲಿ 1 ಎಕರೆ 30 ಸೆಂಟ್ ಮಡಿಕತ್ತಾರೆ ನೋಡಿ.
ಒಂದು ಬೋರ್ವೆಲ್ ಸಿಗುತ್ತೆ ನಿಮಗೆ. ಸೂಪರ್ ಆಗಿದೆ ಜಾಗ. ಮಳವಳ್ಳಿಯಿಂದ 44 ಕಿಲೋಮೀಟ್ರ್, 43. ಬೆಂಗಳೂರಿಂದ 140 ಕಿಲೋಮೀಟ್ರು. ಕೊಳ್ಳೇಗಾಲದಿಂದ ಒಂದು 20 ಕಿಲೋಮೀಟ್ರ್ ಆಗ್ಬೋದು. 20 ಆಗಲ್ಲ, ಇನ್ನೂ 20ರ ಒಳಗಡೆನೆ. ಸೂಪರ್ ಆಗಿದೆ ಜಾಗ. ಕಾರ್ನರ್ ಪ್ರಾಪರ್ಟಿ, red soil.